ಎಸ್ ಗುಂಡಿಯಲ್ಲಿ ರಸ್ತೆಯೋ, ರಸ್ತೆಯಲ್ಲಿ ಗುಂಡಿಯೋ? ಇದು Nanjangudu ದೇವರಸನಹಳ್ಳಿ ಗ್ರಾಮಸ್ಥರ ಪ್ರಶ್ನೆ. ಹಳ್ಳ ಗುಂಡಿ ಬಿದ್ದು ಕಿತ್ತು ಹೋಗಿರುವ Devarasanahalli ಮುಖ್ಯ ರಸ್ತೆಯನ್ನ ಕೂಡಲೇ ದುರಸ್ತಿಪಡಿಸುವಂತೆ ಒತ್ತಾಯಿಸಿ ಗ್ರಾಮಸ್ಥರು ಪಾದಯಾತ್ರೆ ನಡೆಸಿ ಸರ್ಕಾರ ಹಾಗೂ ಜನಪ್ರತಿನಿಧಿಗಳ ಗಮನ ಸೆಳೆಯುವ ಮೂಲಕ ನಂಜನಗೂಡಿನಲ್ಲಿ ವಿನೂತನ ಪ್ರತಿಭಟನೆಯನ್ನ ನಡೆಸಿದ್ರು. ಪಟ್ಟಣದ ಹಳ್ಳದಕೆರೆಯಿಂದ ಪ್ರತಿಭಟನಾ ಜಾಥಾ ಹೊರಟ ಭಾಗದ ಗ್ರಾಮಸ್ಥರು ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ರಸ್ತೆ ದುರಸ್ತಿಪಡಿಸುವಂತೆ ಒತ್ತಾಯಿಸಿ ನಾಮಫಲಕಗಳನ್ನು ಹಿಡಿದು ಘೋಷಣೆಗಳನ್ನ ಕೂಗುತ್ತಾ ಸಾಗಿದ್ರು. ದೇಣಿಗೆಯ ಡಬ್ಬ ಹಿಡಿದು ಸಾರ್ವಜನಿಕರು ರಸ್ತೆ ದುರಸ್ತಿಗೆ ಹಣ ಸಹಾಯ ಮಾಡಿ ಅಂತ ಸರ್ಕಾರದ ವಿರುದ್ಧ ಅಣುಕು ಪ್ರದರ್ಶನ ಸಹ ಮಾಡಿದ್ರು.
ಅಧಿಕಾರಿಗಳಿಗೆ ರಸ್ತೆ ಮುಚ್ಚದೇ ಇರುವ ಪಿಡಬ್ಲ್ಯೂ ಅಧಿಕಾರಿಗಳಿಗೆ
ಮಾಡಿದ್ರು. Devarasanahalli, ಹೊಸೂರು, ಉಪ್ಪಿನಹಳ್ಳಿ, ಸಿಂಗಾರಿಪುರ, ಶ್ರೀನಗರ, ಮಾಡ್ರಳ್ಳಿ ಗ್ರಾಮಸ್ಥರು ಆ ಭಾಗದ ಆಟೋ ಚಾಲಕರು ಜಾಥಾ ನಡೆಸಿ ಬಳಿಕ ಲೋಕೋಪಯೋಗಿ ಇಲಾಖೆ ಮುಂಭಾಗ ಜಮಾಯಿಸಿ ಪ್ರತಿಭಟನೆ ಕೂಡ ನಡೆಸಿದ್ರು. ಸರ್ಕಾರ ಹಾಗೂ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನ ಕೂಗಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಬಳಿಕ ಗ್ರಾಮದ ಮುಖಂಡ ಮಹಾದೇವ್ ಹಾಗೂ ದೇವರಾಜ್ ಮಾತನಾಡಿ, ಹಲವಾರು ವರ್ಷಗಳಿಂದ ಯಾವುದೇ ಸರ್ಕಾರಗಳು ಹಾಗೂ ಶಾಸಕರು ಬಂದರೂ ಈ ರಸ್ತೆಯನ್ನ ದುರಸ್ತಿಪಡಿಸದೇ ಇರುವುದರಿಂದ ರಸ್ತೆಯಲ್ಲಿ ಹಳ್ಳ ಕೊಳ್ಳಗಳು, ಗುಂಡಿಗಳು ಬಿದ್ದು ತಿರುಗಾಡುವುದಕ್ಕೆ ಯೋಗ್ಯವಾಗಿಲ್ಲ. ಇದರಿಂದ ವಿದ್ಯಾರ್ಥಿಗಳಿಗೆ, ವಯೋವೃದ್ಧರಿಗೆ, ಗರ್ಭಿಣಿ ಬಾಣಂತಿಯರಿಗೆ ತಿರುಗಾಡಲು ತೊಂದರೆಯಾಗಿದೆ. ಅಲ್ಲದೆ ಹಲವರು ರಸ್ತೆಯಲ್ಲಿ ಬಿದ್ದು ಗಾಯಗೊಂಡಿದ್ದಾರೆ. ಈಗಾಗಲೇ ನೂತನ ಶಾಸಕರಾದಿಯಾಗಿ ಸಿಎಂ ಸಿದ್ದರಾಮಯ್ಯನವರಿಗೂ ಮನವಿ ಮಾಡಲಾಗಿದೆ. ಆದರೂ ಸಹ ಯಾರೊಬ್ಬರು ರಸ್ತೆ ದುರಸ್ತಿಗೆ ಮುಂದಾಗಿಲ್ಲ. ನಲವತ್ತು ದಿನಗಳ ಒಳಗಾಗಿ ರಸ್ತೆಯನ್ನ ದುರಸ್ತಿಪಡಿಸದೆ ಹೋದರೆ Nanjangudu ಬಂದ್ ಮಾಡಿ ಪ್ರತಿನಿತ್ಯ ಲೋಕೋಪಯೋಗಿ ಇಲಾಖೆ ಕಚೇರಿ ಮುಂಭಾಗ ನಿರಂತರವಾಗಿ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿ ಪ್ರತಿಭಟನೆಯ ಬಗ್ಗೆ ತಿಳಿಸಿದರು.
ನಾವು ಈ ಒಂದು ಸಂದರ್ಭದಲ್ಲಿ ಇಡೀ ರಸ್ತೆ ಹದಗೆಟ್ಟಿ ಕುಲಗೆಟ್ಟೋಗಿದೆ. ಪ್ರತಿ ನಮ್ಮಲ್ಲಿ ಓಡಾಡ್ತಕ್ಕಂಥ, ರಾತ್ರಿ ಪಳೆಯಕ್ಕೆ ಹೋಗ್ತಕ್ಕಂಥ ಹೆಣ್ಮಕ್ಳಿರ್ಬೋದು, ಗಂಡ್ಮಕ್ಳಿರ್ಬೋದು, ತುಂಬಾ ಕಷ್ಟದಲ್ಲಿರ್ತಾರೆ, ಓಡಾಡಕ್ ಆಗ್ತಾ ಇಲ್ಲ. ಎಷ್ಟೋ ಜನ ಬಿದ್ದಿದ್ದಾರೆ, ಡ್ಯಾಮೇಜ್ ಮಾಡ್ಕೊಂಡಿದ್ದಾರೆ, ಕೈಕಾಲು ಮುರ್ಕೊಂಡಿದ್ದಾರೆ, ತಲೆಗೇಟ್ ಬಿದ್ದಿದೆ, ಆಸ್ಪತ್ರೆಗಳ ಅಡ್ಮಿಟ್ ಆಗಿದ್ದಾರೆ. ಒಂದು ಆಂಬುಲೆನ್ಸ್ ಫೋನ್ ಮಾಡಿದ್ರೆ ಆಂಬುಲೆನ್ಸ್ ಅರ್ಧ ಗಂಟೆ ಲೇಟ್ ಆಗಿ ಬರುತ್ತೆ, ಯಾಕಂದ್ರೆ ಹಳ್ಳ ಕೊಳ್ಳ ಇದೆ. ಈಗ ಬಸ್ ವ್ಯವಸ್ಥೆಗಳಿದೆ, ಓಡಾಡ್ತಾ ಇದೆ ಬಸ್ಗಳು. ಪರಿಸ್ಥಿತಿ ತುಂಬಾ ಹದಗೆಟ್ಟಿದೆ. ರುದ್ರ ಏನಾದ್ರೂ ಆರೋಗ್ಯ ಅನ್ನೋ ಸ್ಥಿತಿಲಿ ಇದೆ, ಅವ್ರನ್ನ Nanjangudu ಹತ್ರ ಇರೋದ್ರಿಂದ Devarasanahalli ಮಾರ್ಗ ಮಾಡ್ರಳ್ಳಿವರೆಗೂ, ಶ್ರೀನಗರದವರೆಗೂ ಹತ್ರ ಇರೋದ್ರಿಂದ ಅವ್ರನ್ನ ಅಲ್ಲಿಂದ Nanjangudu ತಾಲೂಕು ಆಸ್ಪತ್ರೆಗೆ ನಾವು ಕರೆತರುವಾಗ ಅವರು ಸಾವುಗಳನ್ನ ಅನುಭವಿಸಿದ್ದಾರೆ, ಹೆರಿಗೆಗಳಾಗಿದೆ ಮಧ್ಯ ರೋಡಲ್ಲೇ. ಈ ತರ ಪರಿಸ್ಥಿತಿಗಳು ಅನುಭವಿಸ್ತಾ ಇದ್ದೀವಿ. ಅದರಿಂದ ಈ ರಾಜ್ಯ ಸರ್ಕಾರದಲ್ಲಿ ವಿಶೇಷ ಅನುದಾನ, ಮಾನ್ಯ ಸಿದ್ದರಾಮಯ್ಯನವರು ಅವ್ರ ಕ್ಷೇತ್ರನ ತುಂಬಾ ಅಭಿವೃದ್ಧಿ ಪಡಿಸಿದ್ದಾರೆ. ಈ ಕ್ಷೇತ್ರನ ಯಾಕೆ ಕಡೆಗಣಿಸ್ತಾ ಇದ್ದೀರಾ? ಈ ಕ್ಷೇತ್ರನ ಯಾಕೆ ನೀವು ವಿರೋಧಿಸ್ತಾ ಇದ್ದೀರಾ? ಕೊಡಿ ಅನುದಾನನ, ವಿಶೇಷ ಗ್ರಾಂಟ್ಸ್ ಕೊಡಿ ನೀವು ನಮ್ಗೆ, ಮಾಡ್ಲಿ, ನಮ್ಮ ಕ್ಷೇತ್ರನ ಅಭಿವೃದ್ಧಿ ಪಡಿಸಿ. ಬರೀ ನಿಮ್ಮ ರಾಜಕೀಯದ ಒತ್ತಡನ ಬಿಟ್ಬಿಡಿ, ಮಾಡಿ. ಇಲ್ಲಿರೋರ್ದು ಎಲ್ಲರೂ ಕೂಡ, ಎಲ್ಲಾ ಗ್ರಾಮದವರು, ನಮ್ಮ ಎಲ್ಲಾ ಗ್ರಾಮದ Devarasanahalli ಗ್ರಾಮಸ್ಥರಿಂದ ಹಿಡಿದು ಹೊಸೂರು, ಕೆಬ್ಬಾಪುರ, ಉಪ್ಪನಹಳ್ಳಿ, ಎಡತಲೆ, ಮಾಡ್ರಹಳ್ಳಿ, ಶ್ರೀರಂಗ ಶ್ರೀ ಶ್ರೀನಗರ, ಸಿಂಗಾರಿಪುರ, ಶ್ರೀನಗರ, ಗೊಣತಕಾಲ ಎಲ್ಲಾ ಮುಖಂಡರು ಬಂದಿದ್ದಾರೆ. ಎಲ್ಲಾ ಮುಖಂಡರು ಕೂಡ ಇದ್ರಲ್ಲಿ ಭಾಗವಹಿಸಿದ್ದಾರೆ.
ಈ ಪಿ ಡಬ್ಲ್ಯೂ ಡಿ ಆಫೀಸ್ಗೆ ನಾವು ಬೀಗ ಹಾಕಬೇಕು ಅನ್ನೋ ಕಾರಣ ಇಷ್ಟೇ. ನಮ್ಮ Devarasanahalli ಮಾರ್ಗವಾಗಿ ಹೊಸೂರು, ಉಪ್ಪನಹಳ್ಳಿ, ಕೆಬ್ಬೆಪುರ, ಮಾಡ್ರಹಳ್ಳಿ, ಗೊಂಟಗಾಲ ಈ ಮಾರ್ಗವಾಗಿ ಹೋಗತಕ್ಕಂಥ ರಸ್ತೆ ತುಂಬ ಹಳ್ಳ ಕೊಳ್ಳೆಯಿಂದ ಕೂಡಿದ್ದು, ವೃದ್ಧರು, ಸ್ಕೂಲ್ ಮಕ್ಕಳು ಮತ್ತು ತುಂಬ ಬಸ್ ಬಸ್ಸು ಆಟೋಗಳು ಓಡಾಡದೆ ಇರೋದಕ್ಕೆ ನಾವು ತುಂಬ ಇವತ್ತು ದಿನ ನಾವು ಇಲ್ಲಿ ಈ ಒಂದು ಧರಣಿಯಲ್ಲಿ ಹಮ್ಮಿಕೋಬೇಕಾಯ್ತು. ಅದಕ್ಕೆ ದಯವಿಟ್ಟು ಮಾನ್ಯ ನಮ್ಮ ತಹಸೀಲ್ದಾರ್ ಬಂದು ನಮ್ಮ ಮನವಿನ ಸ್ವೀಕರಿಸಬೇಕು. ಮತ್ತು ನಾವು ಈ ರಸ್ತೆ ನಲ್ವತ್ತು ದಿನ ಟೈಮ್ ಕೊಡ್ತೀವಿ. ಈ ರಸ್ತೆಗೆ ನಲ್ವತ್ತು ಟೈಮ್ ಒಳಗೆ ಏನಾದರೂ ಒಂದು ಅದಕ್ಕೆ ಹಾಕ್ಬೇಕಾದ ಏನೋ ಒಂದು ಮಾಡಿದ್ರೆ ನಾವು ಸಮ್ಮತಿಸ್ತೀವಿ. ಇಲ್ಲಾಂದ್ರೆ ನಾವು ನಿರಂತರ ಹೋರಾಟ, ಎಲ್ಲಿಗೆ ಈ ರಸ್ತೆ ಅಭಿವೃದ್ಧಿ ಆಗೋವರೆಗೂ ನಾವು ಹೋರಾಟ ಮಾಡ್ತೀವಿ ಅಂತ ತಮ್ಮಲ್ಲಿ ನಾವು
ಇಂದ Devarasanahalli, ಹೊಸೂರು, ಉಪ್ಪನಹಳ್ಳಿ, ಮಾಡ್ರಳ್ಳಿ, ಸಿಂಗಾರಿಪುರ, ಶ್ರೀನಗರ, ಎಡತಲ ತನಕ ಒಂದು ರಸ್ತೆ ಇದೆ. ಹಿಂದೆ ಒಂದೇ ಒಂದು ಬಸ್ ಬರ್ತಿತ್ತು. ಈಗ ಗೌರ್ಮೆಂಟ್ ಬಸ್ಸು ದಿನಕ್ಕೆ ಒಂದು ಆರು ಬಾರಿ ಬರ್ತಾ ಇದೆ. ಹಾಗಾಗಿ ಈಗ ಬಸ್ ಬರ್ತಾ ಇದೆ, ರಸ್ತೆ ಸರಿಯಾಗಿಲ್ಲ. ಈ ಸಂದರ್ಭದಲ್ಲಿ ರಸ್ತೆನ ದುರಸ್ತಿ ಮಾಡಲಿಲ್ಲ ಅಂದ್ರೆ ಬರ್ತಕ್ಕಂಥ ಬಸ್ಸು ನಿಂತೋಗುತ್ತೆ. ಅದ್ರ ಜೊತೆಗೆ ನಮ್ಮ ಭಾಗದಿಂದ Nanjangudu ಬರ್ತಕ್ಕಂಥ ಶಾಲಾ ವಾಹನಗಳಿರ್ಬೋದು, ಆಟೋ ರಿಕ್ಷಾಗಳಿರ್ಬೋದು, ರೋಗಿಗಳನ್ನ ತುರ್ತಾಗಿ ಆಸ್ಪತ್ರೆಗೆ ಸಾಗ್ಸಕ್ಕಾಯ್ತಿಲ್ಲ, ತುಂಬಾ ತೊಂದರೆ ಆಗ್ತಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಏನ್ ನಮ್ಮ ನಾಯಕರು ನಲವತ್ತು ದಿನ ಗಡುವು ಕೊಟ್ಟಿದ್ದಾರೆ, ಆ ಗಡುವು ಒಳಗಡೆ ನಮ್ಮ ರಸ್ತೆಗೆ ಅನುದಾನ ಬಿಡುಗಡೆ ಮಾಡಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ತಾಲೂಕ್ನ ಬಂದ್ ಮಾಡಕ ನಾವು ನಾವೆಲ್ಲ ಹೋರಾಟಗಾರರು ಸೇರಿ ನಾವು ಕರೆ ಕೊಡ್ತೀವಿ. ಹಾಗಾಗಿ ಮುನ್ನೆಚ್ಚರಿಕೆಯಾಗಿ ಈಗ ಮೊದಲನೇ ಪ್ರತಿಭಟನೆ ಆಗಿರೋದ್ರಿಂದ ನಾವು ಸರ್ಕಾರಕ್ಕೆ ಮುನ್ನೆಚ್ಚರಿಕೆ ಕೊಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ
ನಂತರ ತಹಸೀಲ್ದಾರ್ ಕಚೇರಿ ಅಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಮನವಿ ಪತ್ರವನ್ನ ಸಲ್ಲಿಸಿ ರಸ್ತೆ ದುರಸ್ತಿಗೆ ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ವೆಂಕಟೇಶ್, ಸದಸ್ಯರುಗಳಾದ ಗೋವರ್ಧನ್, ಮಂಜುನಾಥ್, ಸ್ವಾಮಿಗೌಡ, ಮಾಡ್ರಳ್ಳಿ ಮಲ್ಲೇಶ್, ಕೃಷ್ಣ, ಉಪ್ಪಿನಹಳ್ಳಿ ಮಹಾದೇವ್, ಸಿಂಗಾರಿಪುರ ಸುಂದರೇಶ್ ಸೇರಿದಂತೆ ನೂರಾರು ಜನ ಭಾಗವಹಿಸಿದ್ರು.
ಪಿಡಬ್ಲ್ಯೂ ಅಧಿಕಾರಿಗಳಿಗೆ, ರಸ್ತೆ ಮುಚ್ಚದೇ ಇರುವ ಪಿಡಬ್ಲ್ಯೂ ಅಧಿಕಾರಿಗಳಿಗೆ, ರಸ್ತೆಯನ್ನು ಮುಚ್ಚದ ಪಿಡಬ್ಲ್ಯೂ ಅಧಿಕಾರಿಗಳಿಗೆ, ತಾಲೂಕು ಆಡಳಿತಕ್ಕೆ, ತಾಲೂಕು ಆಡಳಿತಕ್ಕೆ ಫಲತಾಯಿ. ಇದ್ರ ಬಗ್ಗೆ.